ಲೋಪರ್ ನನ್ನ ಮಗ, ಇವ್ ನೀನು ಕುಡ್ಕೊಂಡು ಕುಡ್ಕೊಂಡು ಬೀದ್ ಬೀದಿಲ್ಲ ಬಿದ್ಕತಾನಲ್ಲ, ಇವ್ನ್ ತಿಥಿ ಮಾಡ. ಯಾಕಿಂತ ಬುದ್ಧಿ ಕಲ್ತ್ಕೊಂಡ ಚೆನ್ನಾಗೇ ಇದ್ನಲ್ಲ. ಟೆನ್ಷನ್ ಅಂತ ಟೆನ್ಷನ್, ಇವ್ನು ಎತ್ತಿಗೆ ಬೆಂಕಿ ಹಾಕ. ಇತ್ತಾಗ ನಾನು ಕೆಲ್ಸಕ್ಕೆ ಹೋಗೋಳ್ಗೂ ನೆಮ್ಮದಿ ಇಲ್ಲ. ಲೋಪರ್ ನನ್ನ ಮಗ. ಗೌರಿ ಗೌರಿ, ಥೂ, ಯಾಕ್ಲ ಬಂದೆ ಮನೆಗೆ? ಯಾಕೆ ಬಂದೆ ಅಂತ? ವರ್ಷ ನನ್ನ ಮಗನೇ, ನಿನ್ನಿಂದ ಮನೆಯೊಳಗೆ ನೆಮ್ಮದಿ ಇಲ್ಲ. ಹ್ಞೂ ಅಂತರೋನಲ್ಲ ಬರೋನಲ್ಲ, ಮನೆಗೆ ನೆಮ್ಮದಿನೂ ಕೊಡಕಿಲ್ವಲ್ಲ, ಕುಡ್ದಿ ಕುಡ್ದಿ ಸಾಯ್ತಾನೆ ಲೋಪ ನನ್ನ ಮಗ. ಆಚೆ ಹೇಳ್ದಾಕ್ತೀನಿ ತಡಿ ನಿನ್ನ. ಮನೆಗೆ ಬೇರೆ ಬಂದವನೆ, ನಿಂಗ್ ಮನೆ ಬೇರೆ ಕೇಡು. ಕುಡ್ದ್ಬಿಟ್ಟು ವಜ್ಜೆ ಗುಂಡಿಲ್ ಬಿದ್ಕಳ್ದಾನೆಯ. ಯಾಕೆ ಬಂದಿದ್ದಾನ ಕಾಣೆ ಇಲ್ಲಿ? ಎದ್ದೋಗತ್ತಾಗ ಮಳೆಗೆ ಬರ್ಬೇಡ ನೀನು, ಬೀದಿಗೆ ಎಳ್ದೆಸಿತೀನಿ ನಿನ್ನ. ಏಯ್, ನಿಮ್ಮ ಅಪ್ಪಂದ ಮನೆ, ಈ ಮನೆ ನಂದು, ಬೇಕಾದ್ರೆ ನೀನೇ ಹೋಯ್ತಾರ್. ಹಾ ಬ್ಯಾಡ್ವಾ ಮತ್ತೆ, ದರ್ವೇಸಿ ಮುಂಡೆದೆ. ಕುಡ್ದಿ ಕುಡ್ದಿ ಸಾಯ್ತಾನೆ, ಮನೆಗೊಂದು ಸಾಮಾನ್ ತಂದು ಕೊಡಕಿಲ್ಲ, ಎಲ್ಲ ನಿನ್ ಗಂಟ್ಲಿಗೆ ಉಯ್ಕತಾನೆ. ನನ್ನ ತಮ್ಮಂಗೆ 5,000 ಕೊಡ್ತೀವಿ ಅಂತ ಒಪ್ಕೊಂಡಿವಲ್ಲ, ಯಾವ್ದ್ರೆಲ್ಲ ಕೊಟ್ಟಿ? ನಾನು ಕೆಲ್ಸಕ್ಕೆ ಹೋಯ್ತಾವನಿ, ನಾನ್ ತರದ್ ಬರೀ ಮನೆ ಖರ್ಚಿಗೆ ಆಯ್ತದೆ, ಉಣ್ಣಕ್ಕೆ ತಿನ್ನಕ್ಕೆ. ಹೆಂಗೋ ಇಬ್ರು ಹೋಯ್ತಾವಿ ಕೆಲ್ಸಕ್ಕೆ, ಒಬ್ಬರು ದುಡ್ಡ ಕೊಟ್ಬಿಡದ ಮಯಸಿಂಗೆ ಅಂತ ನಾನ್ ಲೆಕ್ಕಾಚಾರ ಮಾಡ್ಕೊಂಡ್ರೆ 1 ರೂಪಾಯಿ ಕೊಡ್ದಾನೆ ಎಲ್ಲ ಹಿಗ್ಗತ್ತಾನೆ ಇವನೇ. ಕಂತ್ರಿ ನಾಯಿ ನಿನ್ನ. ಥೂ, ಅಲ್ಲಿ ಕಟ್ಮುದೇವಿ. ಮಯಸಂಗ್ ದುಡ್ಡು ಯಾತ್ರ ಕೊಟ್ಟನ ಕಣೆ, ಕೊಡ್ದವ್ರು ಸುಮ್ನಿರೀಗ ಊರ್ ಬಿಟ್ಟು ಕಳಿಸ್ತಾನೆ, ಅಲ್ಲಿ ಇಲ್ಲಿ ಸಾಯುವಂತೆ ನೀನು. ಕುಡಿಯಕ್ ಮಾತ್ರ ಅದೇ ದುಡ್ಡು, ಇನ್ಯಾವ್ದಕ್ಕೂ ಇಲ್ಲ. ಏಯ್, ಜಾಸ್ತಿ ಮಾತಾಡ್ಬೇಡ ನೀನು. ಕುಡಿಯೋಕೆ ನಿಮ್ಮ ಅಪ್ಪ ಕೊಟ್ಟಿದ್ನಾ ಕಾಸ? ಓ, ನಮ್ಮ ಅಪ್ಪ ಕೊಡ್ಬೇಕಿತ್ತ ಕಾಸು ನೀನು ಕುಡಿಯಕ್ಕೆ, ಗಂಟ್ಲು ಕುಯ್ಯಕ್ಕೆ? ನಮ್ಮ ಅಪ್ಪ ಎಂತ ಕೆಲಸ ಮಾಡೋಣ ನೋಡು. ನಮ್ಮ ಅಳಿಮಯ್ಯ ಬಾರಿ ದೊಡ್ಡ ಕುಡ್ಕ, ಬಾರ್ನಾರು ಇಟ್ಕೊಡ್ದಾನೆ ಹೊಂಟೋಗೋನೆಲ್ಲ, ನಮ್ಮ ಅಪ್ಪ ನೆಗದ್ ಬಿದ್ದೋಗೋನೆಲ್ಲ. ಎಂತ ಕೆಲಸ ಮಾಡೋಣ ನೋಡ್ಮಂತೆ. ಹೋಗೋಗು, ಥೂ, ಮನೆ ನನ್ನ ಮಗನೇ, ನಿನ್ ಜನ್ಮಕ್ಕೆ ಬೆಂಕಿ ಹಾಕ, ಎಂತ ಜನ್ಮ ನಿಂದು, ನಾಯಿ ಜನ್ಮ ನಿಂದು. ಏಯ್, ನೀನು ಹೆಂಡ್ತೀಯ? ಗಂಡಂಗೆ ಉಂಡಿದ್ಯೋ ತಿಂದಿದ್ಯೋ ಏನು ಕೇಳಂಗಿಲ್ಲ, ಬರೀ ಬೈಯೋದು ಬೈಯೋದು. ಓ ಬ್ಯಾಡ್ವಾ ಮತ್ತೆ, ಗಂಡ ಬಾರಿ ಆಫೀಸಲ್ಲಿ ಕೆಲಸ ಮಾಡ್ಕೊ ಬರ್ತಾನೆ, ತಂದಿ ತಂದಿ ಕೂಲಿ ಮಾಡಿ ಕೊಡ್ತಾನೆ, ತುತ್ತು ಮಾಡಿ ತಿನ್ನಿಸ್ತೀನಿ ಬಾ. ಲೋಪರ್ ನಿನ್ನ. ಏಯ್, ಏನ್ ನಿಂದು? ನಾನು ಅಷ್ಟೊತ್ತಿಂದ ನೋಡ್ತಾವನಿ, ವಟ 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 ಅಂತ ಬಡ್ಕೋತಾಳೆ. ಬರ್ಗಿರ್ಲು ತಗೊಂಡ್ ಮಕ್ಕ ಕೆರೆದ್ ಬಿಡ್ತೀನಿ ನಿನಗೆ ಕಂತೆ ನನ್ನ ಮಗನೇ. ಯಾಕೆ ಕುಡ್ದಿದ್ದೆಲ್ಲ ಇಲ್ದೋಯ್ತಾ, ಎದ್ ಕೂತ್ಕೋತಿದ್ಯಲ್ಲ? ಬತ್ತೀನಿ ಬತ್ತೀನಿ ಮಾಡ್ತೀನಿ ನಿನ್ಗೆ, ಜಾಸ್ತಿ ಮಾತಾಡಿಯಾ? ಬತ್ತೀನಿ ತಡಿ, ನಿನ್ಗೆ ಮಾಡ್ತೀನಿ, ಹಸಿ ಕೆಲಸ ಅದೇ ಮುಗಿಸ್ಕೊ ಬತ್ತೀನಿ ನಿನಗೆ. ಅದೇ ಇವತ್ತು ಗಂಡ ಅಂತ ಬೆಲೆ ಕೊಡ್ದಾನೆ ಬಾಯಿಗೆ ಬಂದಂಗೆ ಮಾತಾಡಿಯ, ಮಾಡ್ತೀನಿ ನಿನಗೆ. ಹೋಗೋಗು, ಎಲ್ಗೋಯ್ತದಿ? ಓ, ಸಾಕಾಗಿಲ್ವೇನೋ, ಎಲ್ಲ ಇಲ್ದೋಯ್ತೇನೋ, ಅದಕ್ಕೆ ತಿರ್ಗ ಉಯ್ಕ ಬರಕ್ ಹೋಯ್ತದೇನೋ. ಎಷ್ಟು ಗುರು ಮಾನ ಮರ್ಯಾದಿಲ್ವಲ್ಲ. ನಡಿ, ಅಲ್ಲಿಗೆ ಬರ್ತೀನಿ ನಾನುವೇ, ನಿನ್ ಗುಟ್ಲೆ ಬರ್ತೀನಿ. ಅದು ಯಾವ ಕೆಲಸ ಇದೆ ಎಲ್ಲಿಗೆ ಓದಿದಣಿ, ನಾನು ಬರ್ತೀನಿ. ಬರೀ ಇದೇ ಆಗೋಯ್ತು. ಥೂ, ಹೊಟ್ಟೆ ಬೇರೆ ಹಸಿತಾದೆ. ನೀ ನನ್ನ ಮಗನ ಜೊತೆ ಆಡ್ಕೊಂಡು ಅಡ್ಗೆನೂ ಮಾಡಿಲ್ಲ, ಉಂಡು ಇಲ್ಲ. ಇವನೇನೋ ಹೊಟ್ಟೆ ತುಂಬ ಸರಪ್ನೆ ಉಯ್ಕತಾನೆ. ಇವನ್ ಜೊತೆ ಆಡಿ ಆಡಿ ನಾವು ಹೊಸ್ಕ ಸಾಯ್ಬೇಕು. ಏನ್ ಗಂಟೆಲ್ಲ ಒಣಗ್ತಾ ಕೂತದೆ. ಆಲೆ ತಿರ್ಗಾ ಕುಡಿಯಕ್ ಹೋದ್ನೇನೋ, ಕಾಸು ಎಲ್ಲಿ ಮಡಿಕೊಂಡಿದನು? ಓ, ಒಂದು ವಾರದಿಂದ ಕೊಟ್ಟಿದ್ದಿಲ್ಲ ಕಾಸ, ಒಂದೇ ಸಲ ಕೊಟ್ಟಿರ್ಬೇಕು. ತೋರಿಸ್ತಿದ್ದಾನೆ ನೋಡು ಕಾಸ. ನಾನು ಕಿತ್ಕೊಳ್ದಾನೆ ಸುಮ್ಮನಾದ್ನಲ್ಲ, ತಿರ್ಗಾ ಕುಡ್ಕೊ ಬರಕ್ ಹೋಗವನೆ. ಬರ್ಲಿ ಬರ್ಲಿ, ಮಾಡ್ತೀನಿ ಅವನಿಗೆ. ಅವ್ನು ಹೆಂಗಾರು ಸಾಯ್ಲಿ, ಅಡುಗೆ ಮಾಡ್ಕೊಂಡಾರು ಉಣ್ತೀನಿ. ಇವನ್ ಕಟ್ಕೊಂಡು ನಾವು ಹಸ್ಕೊಂಡಿರಕಾಯ್ಕಿಲ್ಲ. ಮನೆಗೇನು ಸಾಮಾನು ಬೇಕು, ಕಾಳು ಕಡ್ಡಿ ಏನ್ ಬೇಕು ಅವ್ ತಂದು ಕೊಡಂಗಿಲ್ಲ. ಇಕ್ಕೈಕ ಬತ್ತಾನೆ ಇಕ್ಕೈಕೊಂಡು ಬೇವರ್ಸಿ ನಾಯಿ. ಇವನ್ ಜೊತೆ ಆಡ್ಕೊಂಡು ನಾನು ಕೂತ್ಕೊಂಡ್ರೆ ನನ್ನ ಹೊಟ್ಟೆ ಪಾಳ್ ಬೀಳ್ಬೇಕಾಯ್ತದ ಅಷ್ಟೇ. ಅವ್ನಿಗೆ ಅಡುಗೆನೂ ಮಾಡ್ದಕ್ಕಿಲ್ಲ, ಬಾ ನಾನು ಒಬ್ಳೆ ಮಾಡ್ಕೊ ಉಣ್ತೀನಿ. ಯಪ್ಪ, ಏನು ಇಲ್ಲ ಅಡುಗೆ ಏನಪ್ಪ ಮಾಡೋದು? ನಾವು ಟಮಟೆ ನಾವೇ ಟಮಟೆ ಗೊಜ್ಜು ಮಾಡ್ಕೊ ಉಣ್ಣದ. ಎಷ್ಟ ಪಾಟಿ ಗಿಣಿಗೆ ಹೇಳಂಗ್ ಬುದ್ಧಿ ಹೇಳ್ತೀನಿ. ಮಯಸಂಗ್ ತಿಂಗಳ ತಿಂಗಳ 5,000 ದುಡ್ಡು ಕೊಡಬೇಕು, ನಿನ್ಗೆ ಎದ್ದು ಕೊಡಕ್ಕಾದ್ರೆ ನನ್ಗೆ ಎದ್ದು ಮನೆಗಾಯ್ತದೆ ಅಂತ ಎಲ್ಲಾನು ಬುದ್ಧಿ ಹೇಳಿನಿ. ಬಂದ್ಬಿಟ್ಟದೆ ರೋಗ, ಸಾಕಾಗೋಯ್ತದ ನನಗೆ ಇವನ್ ಜೊತೆ ಏನ್ಗಾಡಿ ಏನ್ಗಾಡಿ. ಅಮ್ಮ.
ಅಮ್ಮ, ಯಾರು ಬಂಗಾರಿ ವಾಸಿದ್ದಂಗದೆ? ಬಂಗಾರಿ ಬಂದ್ಲಾ? ಓ ಬಂಗಾರಿ, ಇದೇನು ಹೇಳ್ದೆ ಕೇಳ್ದೆ ಬಂದಲ್ಲ? ಎಕ್ಸಾಮ್ ನಡೀತದೆ ಅಂದೆ, ಬಂದ್ಬಿಟ್ಟಿದ್ಯಲ್ಲ? ಮುಗೀತು ಕಣಮ್ಮ ಎಕ್ಸಾಮು. ಮುಗೀತಾಲೆ? ಹ್ಞೂ ಮುಗೀತು, ನಿನ್ನೆಗೆ ಮುಗೀತು, ಅದಕ್ಕೆ ಬಂದೆ. ಅಯ್ಯೋ ಒಬ್ಳೆ ಬಂದಿದ್ಯಾ? ಹೇಳಿದ್ರೆ ನಾನೇ ಬರ್ತೀನಲ್ಲ ಕರ್ಕೊಬರಕ್ಕೆ. ಇಲ್ಲವ ಆಂಟಿ ಬಂದಿತ್ತಲ್ಲ ಚಿನ್ನು ಕರ್ಕೊಬರಕ್ಕೆ, ಅವ್ರ ಜೊತೆನೆ ನಾನು ಬಂದೆ. ಹ್ಞೂ ಹೆಂಗೋ ಒಳ್ಳೆ ಕೆಲಸ ಆಯ್ತು ಬಿಡು, ನಾನು ಬರೋದು ತಪ್ಪಾಯ್ತು. ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರ್ದಾ? ಹ್ಞೂ ಅಮ್ಮ ಬರ್ದೆ. ಪಾಸ್ ಆಗಂಗೆ ಬರ್ದಿತ್ತಾನೆ? ಹ್ಞೂ ಪಾಸ್ ಆಗೈತಿನ ಕಣಮ್ಮ. ನನಗೂ ಕಾಲೇಜ್ಗೆ ಹೋಗ್ಬೇಕು ಅಂತ ಅನ್ಸದೆ. ಕಾಲೇಜ್ಗೆ ಹೋಗಿ ಚೆನ್ನಾಗಿ ಓದಿ ಯಾವ್ದಾರು ಕೆಲಸ ಮಾಡಿ ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿ ಚೆನ್ನಾಗಿ ನನ್ಗೆ ಹೆಂಗ್ ಬೇಕೋ ಹಂಗಿರ್ತೀನಿ. ಹೆಂಗೋ ಈಗ್ಲಾರು ಒಳ್ಳೆ ಬುದ್ಧಿ ಬತ್ತಲ್ಲ ನಿನಗೆ, ಚೆನ್ನಾಗಿ ಓದು. ಎಷ್ಟಾರು ಖರ್ಚಾಗಲಿ ನಾನು ಓದಿಸ್ತೀನಿ. ನೀನೇನಾರು SSLC pass ಮಾಡಿಲ್ಲ ಅಂದರೆ ನಿನ್ನ ಓದಕ್ಕೂ ಕಳ್ಸಕ್ಕಿಲ್ಲ, ಎಲ್ಗೂ ಕಳ್ಸಕ್ಕಿಲ್ಲ, ಮದುವೆ ಮಾಡಿ ಕಳಿಸ್ತೀನಿ. ಮದುವೆಯಾ ನನಗೆ? ನಾನಂತೂ ಮದುವೆನೇ ಹಾಕಿಲ್ಲ ಕಣಪ್ಪ. ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದ್ಕೊಂಡು ಪಾಸ್ ಆಗಂಗೆ ಬರ್ದೀನಿ. ಅದನ್ನು ಡೌಟಲ್ಲಿ ಹೇಳ್ತಿದಿ? ಇಲ್ಲ ಕಣಮ್ಮ ಬರ್ದೀನಿ, ನೋಡ್ಕೋಬೇಕಾರೆ ಇನ್ನು ಹೊಸ ದಿನ ರಿಸಲ್ಟ್ ಬರ್ತದೆ, ಅವಾಗ ನಿನಗೆ ಗೊತ್ತಾಯ್ತದೆ. ಅಲ್ಲಿ ಆ ಭವ್ಯನು ನಿನ್ನ ಕ್ಲಾಸೇ ಅಲ್ವಾ? ಅವಳು ಚೆನ್ನಾಗಿ ಓದ್ತಿದ್ಲು, ಅವಳು ಚೆನ್ನಾಗಿ ಬರ್ದಿರ್ಬೇಕೇನು ಎಕ್ಸಾಮ. ಸುಮ್ಮನೆ ರಮ್ಮ, ಅವಳ ಹೆಸರು ಎತ್ಬೇಡ, ಅವಳು ಕಂಡ್ರೆ ಆಯ್ಕಿಲ್ಲ ನನಗೆ. ಯಾಕೆ ನಿನ್ನ ಬಗ್ಗೆ ಎಲ್ಲ ಬಂದು ಹೇಳ್ದಲ್ಲ ಅದಕ್ಕೆ? ಹ್ಞೂ ಮತ್ತೆ ಇನ್ನೇನು, ಬಾಯಿ ಮುಚ್ಕೊ ಕೂತ್ಕೋ. ಸರಿ ಸರಿ, ಬ್ಯಾಗೆಲ್ಲ ತುಂಬ್ಕೊ ಬಂದಿದ್ಯಲ್ಲ, ಎಷ್ಟು ದಿನ ರಜಾ? 2 ತಿಂಗಳು ರಜಾ ಕೊಟ್ಟವ್ರೆ. ಹ್ಞೂ ಸರಿ ಸರಿ. ಅಡುಗೆ ಏನು ಮಾಡಿದ್ದಿ? ಹೊಟ್ಟೆ ಸಿತ್ತದೆ? ಅಯ್ಯೋ ಇನ್ನೂ ಏನು ಮಾಡಿಲ್ಲ ಕಣವ, ಇಷ್ಟೊತ್ತು ಗಂಟ ನಿಮ್ಮ ಅಪ್ಪನ ಜೊತೆ ಜಗಳಾಡ್ಕೊಂಡು ಅಡುಗೆನೂ ಮಾಡ್ದಂಗೆ ಕೂತೀನಿ. ಈಗ ಒಲೆ ಹಸ್ಬೇಕು. ಯಾಕೆ ಅಪ್ಪ ಎಲ್ಲೋಯ್ತು, ಯಾಕೆ ಜಗಳ? ಅದೇ ಯಾಕೆ ಕುಡ್ಕೊಂಡು ಕುಡ್ಕೊಂಡು ಕೆಲ್ಸಕ್ಕೆ ಹೋಯ್ತಾನೆ, 1 ರೂಪಾಯಿ ಕಾಸು ಕೊಡಿಕಿಲ್ಲ. ಕುಡಿಯೋದು ಕುಡಿಯೋದು, ಮೊದಲು ಕುಡಿತಿದ್ದಿಲ್ಲ, ಬಿಟ್ಬಿಟ್ಟಿದ್ದ ಹೊಸ ದಿನ ತಿರ್ಗಾ ಶುರು ಮಾಡ್ಕೊಂಡಾನೆ. ನನಗೂ ಸಾಕಾಗೋಗದೆ ನೆನ್ನೆಯಿಂದ ಜಗಳ, ನನಗೂ ಬೋದಿ ಬೋದಿ ಸಾಕಾಗದೆ. ಇಷ್ಟೊತ್ತು ಗಂಟೆ ಬೈತಿದೆ, ತಿರ್ಗಾ ಎದ್ದೋಗನೆ ಕುಡ್ಕೊ ಬರೋಕೇನು. ಅಯ್ಯೋ ಅದೇ ಯಾಕಂಗ್ ಜಗಳ ಆಡಿರಿ, ಬರೀ ಜಗಳ ಆಡೋದೆ ಕೆಲಸವಾ? ಹೋಗಿ ನೀನಾರು ನಿಮ್ಮ ಅಪ್ಪನಿಗೆ ಮಕ್ಕುಗಿ ಯಾಕೆ ಹಿಂಗೆ ಕುಡ್ದಿ, ದುಡ್ಡು ಕೇಳು, ನನಗೆ ಓದಕ್ ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತ. ಗೇದಿದ್ದೆಲ್ಲ ಕುಡ್ಕೊಂಡು ಕುಡ್ಕೊಂಡು ನಾಟಕ ಆಡ್ತಾನೆ ಅವನು. ನಾನು ಕೆಲ್ಸಕ್ಕೆ ಹೋಯ್ತಾನೆ, ನಾನು ತರದ ಮನೆ ಖರ್ಚಿಗೆ ಆಯ್ತದೆ, ಅದು ಏನು ಡೈಲಿ ಕೊಟ್ಟು ಕಳ್ಸಾರ? ಏನಪ್ಪ ಸಾಕಾಗೋಯ್ತದೆ. ಸರಿ ಹೋಗು ಆಯ್ತು, ಸ್ನಾನಗಿನ ಮಾಡಿಯಾ? ಉಂಕಂದು ನೀರು ಕಾಯಿಸು, ಸ್ನಾನ ಮಾಡಬೇಕು. ಸರಿ ಅಡುಗೆ ಮಾಡ್ತೀನಿ ತಡಿ, ನನಗೂ ಹೊಟ್ಟೆ ಸಿಗ್ತದೆ. ಹ್ಞೂ ಮಾಡು ಅಂದ್ರೆ ಮೊದಲು. ಏನು ಸಾರು ಮಾಡ್ತಿದ್ದಿ? ಹ್ಞೂ ಏನು ಸಾಮಾನಿಲ್ಲ, ಟಮಟೆ ಗೊಜ್ಜು ಮಾಡ್ತಾನೆ. ಟಮಟೆ ಗೊಜ್ಜಾ? ಇನ್ನೇನು ಮಾಡೋಣ, ಕಾಸಿಲ್ಲ. ನಿಮ್ಮಪ್ಪ ಬಂದಾಗ ಕೇಳು ಕಾಸ. ಏನಾರು ಮಾಡಮ್ಮ, ಅಷ್ಲು ಉಂಟ ಉಂಡಿ ಉಂಡಿ ನನಗೂ ಬಾಯಿ ಕೆಟ್ಟೋದಂಗೆ ಆಗ್ಬಿಟ್ಟದೆ. ಹ್ಞೂ ಏನು ಮಾಡೋಣವ, ನೋಡತ್ತಾಡಿ ಕೆಲ್ಸದವ್ರು ಕಾಸು ಹಂಚಿದ್ರೆ ಚಿಕನ್ ಗಿಕನ್ ತತ್ತೀನಂತೆ. ಈಗ ಟೊಮೆಟೊ ಗೊಜ್ಜನೆ ಮಾಡ್ತೀನಿ. ಹ್ಞೂ ಸರಿ ಆಯಿತು. ಉಫ್ ಹೆಂಗೋ ಹೊತ್ತು ಮನಿಕತ್ತೀನಿ ಮಾಡು. ಇಷ್ಟು ದಿನ ಓದಿ ಓದಿ ಸಾಕಾಗಿತ್ತು, ಇನ್ನು 2 ತಿಂಗಳು ಆರಾಮಾಗಿರ್ಬೋದು, ಓದೋದು ಇಲ್ಲ ಏನೂ ಇಲ್ಲ. ಓದ್ತೀನಿ ಓದ್ತೀನಿ ಓದೋದು ಇಷ್ಟ ಅಂತಿದಿ, ಈಗ ಹಿಂಗಂತಿದೆಯಲ್ಲ? ಏ ಹಂಗಲ್ಲ ಕಣಮ್ಮ, ಎಕ್ಸಾಮ್ಗೆ ಓದಿ ಓದಿ ಸಾಕಾಗ್ಬಿಟ್ಟದೆ, ಹೊಸ ದಿನ ಓದೋ ಟೆನ್ಷನ್ ಇಲ್ವಲ್ಲ ಅಂತ. ಯಾವಾಗ ಬಂದದ್ದು ರಿಸಲ್ಟು? ಬರ್ತದೆ, ಇನ್ನೊಂದು ತಿಂಗಳಲ್ಲಿ ಬರ್ತದೆ. ಚೆನ್ನಾಗಿ ಬರ್ದಿನಿ ಕಣ್, ಸುಮ್ಮನಿರಿ ಎದ್ರಕಬೇಡ. ಜಾಸ್ತಿ ಮಾರ್ಕ್ಸ್ ಬರ್ದವ್ರುವೆ ಒಟ್ನಲ್ಲಿ ಪಾಸ್ ಅಂತೂ ಆಯ್ತೀನಿ, ಜಸ್ಟ್ ಪಾಸಾರು ಹಾಗೆ ಆಯ್ತೀನಿ. ಪಾಸ್ ಆದ್ರೆ ಸಾಕು, ಕಾಲೇಜ್ಗೆ ಹೋಗ್ಬೋದಲ್ಲ, ಅಲ್ಲೇ ಅದೇ ಕಾಲೇಜು. ಸರಿ ಸರಿ, ಚೆನ್ನಾಗಿ ಓದು ಹೆಂಗೋ. ನಾನು ಓದಿಲ್ಲ, ನಿಮ್ಮ ಅಪ್ಪನೂ ಓದಿಲ್ಲ, ನೀನಾರು ಚೆನ್ನಾಗಿ ಓದು, ಹಳೆದೆಲ್ಲ ಮರ್ತ್ಬಿಟ್ಟು. ಹ್ಞೂ ಸರಿ ಅಮ್ಮ ಆಯಿತು. ಸರಿ ಹೋಗು, ನೀರು ಕಾಯಿಸ್ಕೊ ಹೋಗು, ನಾನು ಅಡುಗೆ ಮಾಡ್ತೀನಿ. ಅಯ್ಯೋ ಮನೆ ಕತ್ತಿನ ಹೊತ್ತು ಸಂದಿಗೆ ಸ್ನಾನ ಮಾಡ್ತೀನಿ ಬಿಡು. ಇಲ್ಲಿ ಬಟ್ಟೆಗಳು ಕಣಮ್ಮ ಒಗೆಯವು, ಒಗ್ದೆಲ್ಲ ಒಗೆದ್ಬಿಡು. ಓ ಒಗೆಯೋ ತುಂಬ್ಕೊ ಬಂದಿದ್ಯಾ?
ಹ್ಞೂ, ಎಲ್ಲ ಒಗ್ಯಾವೆ. ಯಾವುದೋ ಒಂದು ಜೊತೆ ಅದೇ ಒಗ್ದಿರೋದಷ್ಟೇ. ಅದನ್ನೂ ಒಗ್ದಾಕ್ಬಿಡು. ಸರಿ ಬಿಡು, ಎಲ್ಲನೂ ಒಗಿದಾನೆ ಹಂಗೆ ತುಂಬ್ಕೊ ಬಂದಿದ್ಯಾ? ಏ ಹೋಗಮ್ಮ, ಯಾರು ಒಗ್ದರು? ಒಗ್ದ್ಬಿಡು, ಎಲ್ಲ ತೆಗ್ದ್ಬಿಟ್ಟು ಒಗ್ದ್ಬಿಟ್ಟು ಕಂಫರ್ಟ್ ಹಾಕ್ಬಿಡು, ಗಮ್ಮಂತದೆ. ಹ್ಞೂ, ಬರೀ ಎಲ್ಲ ನನಗೆ ಹೇಳಿ. ಈಗೇನು ರಜಾ ಅಲ್ವಾ ನಿನಗೆ? ಒಕ್ಕೋ ನೀನೇ, ನಾನು ಕೆಲ್ಸಕ್ಕೆ ಹೋಯ್ಕಿಲ್ವಾ? ಇರ್ಲಿ ಬಿಡತ್ತಾಗಿ, ನಿಧಾನಕ್ಕೆ ಹೋಗಿದ್ದೀನಂತೆ. ಫೋನ್ ಎಲ್ಲಮ್ಮ? ಯಾಕೆ ಫೋನು? ಏ ಕೊಡು, ಈಗೇನು ರಜಾ ತಾನೇ, ಈಗೇನು ಓದ್ಕೋಬೇಕಿತ್ತ, ಕೊಡು ನೋಡ್ತೀನಿ. ಏ ಯಾವತ್ತು ಹೊಡ್ದಾಕ್ನಿಲ್ವಾ? ಕೆಟ್ಟೋಗಿರ್ಬೇಕು. ಕೆಟ್ಟೋಗಿಲ್ಲ, ಒಂಚೂರು ಡಿಸ್ಪ್ಲೇ ಹೋದಂಗೆ ಆಗದೆ, ಒಂಚೂರು ನೋಡ್ಬೋದು ಕಂದು ಕೊಡು. ಬೇಡ ಬೇಡ, ಫೋನು ಚುಚ್ಚಪ್ ಆಗದೆ. ನೀನು ಫೋನ್ ಹಿಡ್ಕೊ ಕೂತ್ಕೊಂಡ್ರೆ ಯಾಕೂ ಜ್ಞಾನನೇ ಇರಕ್ಕಿಲ್ಲ. ಬೇಡ, ಸುಮ್ಮನಿರು. ಏ ಕೊಡಮ್ಮ. ಬಂಗಾರಿ, ಫೋನ್ ಕೆಟ್ಟೋಗದೆ ಕಣ್, ಸುಮ್ಮನಿರು. ಡಿಸ್ಪ್ಲೇ ಹೋಗದೆ ಅಷ್ಟೇ, ರೆಡಿ ಮಾಡಿಸ್ಕೊಡಿಲ್ಲ ಅಂದ್ರೆ. ಹ್ಞೂ, ಬ್ಯಾಡ್ವಾ ಮತ್ತೆ, ಬಾ ರೆಡಿ ಮಾಡಿಸ್ಕೊಡ್ತೀನಿ. ಮರ್ಯಾದೆಯಿಂದ ಫೋನ್ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಯ್ತೀನಿ ನಾನು. ಹೆಂಗೋ ಒಳ್ಳೇದಾಯ್ತು ಬಂದಿತ್ತು. ಅಡುಗೆ ಮಾಡ್ಕೊಂಡು, ಬೆಳಿಕೊಂಡು, ತೊಳ್ಕೊಂಡು, ಮನೆ ಭಂಗ ಮಾಡ್ಕೊಂಡು, ಬಟ್ಟೆ ಹೋಗಿ ಹೆಂಗೋ ಒಗ್ತಾನ ಕಲ್ತಂಗೂ ಆಯ್ತದೆ. ಹ್ಞೂ, ಆಲೆ ಶುರು ಮಾಡ್ದ. ಇನ್ನೇನು, ನಾನು ಹೊರಗಡೆನೂ ಕೆಲಸ ಮಾಡಿ ಮನೇಲೂ ಮಾಡ್ಬೇಕಾ? ಹೆಣ್ಮಕ್ಳು ಇರೋದೇ ಅದಕ್ಕೆ. ಹ್ಞೂ, ಆಯ್ತಾಯ್ತು ಬಿಡು, ತಿರ್ಗಾ ತೆಗಿಬೇಡ. ಸರಿ, ಏನಾರು ಅಡುಗೆ ಮಾಡುವ ಸತ್ ಮನಿಕತ್ತೀನಿ. ಟಿವಿನೂ ಇಲ್ದಂಗೆ ಮಾಡಿದಿರಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಇಷ್ಟು ಬೇಗ ಎಕ್ಸಾಮ್ ಬರ್ದು ಬಂದ್ಬಿಟ್ಲ ಬಂಗಾರಿ ಅನ್ಕೋಬೇಡಿ. ಇದು ಜಸ್ಟ್ ವೀಡಿಯೋ ಅಲ್ವಾ, ಅದಕ್ಕೋಸ್ಕರ ತುಂಬ ಎಳೆಯೋಕ್ಕೂ ಆಗಲ್ಲ. ನೀವೆಲ್ಲರೂ ಬಂಗಾರಿ ವಿಡಿಯೋ ತುಂಬ ಇಷ್ಟಪಟ್ಟು ನೋಡ್ತೀರಲ್ವಾ, ಅದಕ್ಕೆ ಬಂಗಾರಿ ವಿಡಿಯೋ ಹಾಕ್ತಿದ್ದೀನಿ. ಎಕ್ಸಾಮ್ ಬರ್ದ್ಬಿಟ್ಟು ಬಂದವಳೆ, ಹೆಂಗೆ ಬರ್ದಿದ್ದಾಳೋ ಗೊತ್ತಿಲ್ಲ. ನೋಡೋಣ ರಿಸಲ್ಟ್ ಬಂದ್ಮೇಲೆ ಏನಾಯ್ತದೆ ಅಂತ. ಹಾಗೆ ಇನ್ಮೇಲೆ ವಿಡಿಯೋ ಕೊನೆಯಲ್ಲಿ ನಿಮಗೆ ಹಾಯ್ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ನಮ್ಮ ಚಾನಲ್ ಕಡೆಯಿಂದ, ನಮ್ಮ ಕಡೆಯಿಂದ ಹಾಯ್ ಹೇಳ್ಬೇಕು, ಅವರು ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನ ಕಮೆಂಟ್ ಮಾಡಿ. ವಿಡಿಯೋಗಳ ಕೊನೆಯಲ್ಲಿ ಅವ್ರ ಹೆಸರು ಹೇಳಿ ವಿಶ್ ಮಾಡೋಣ, ಓಕೆನಾ? ಇಷ್ಟು ದಿನ ಮಾಡ್ತಿರ್ಲಿಲ್ಲ, ಇನ್ಮೇಲೆ ವಿಡಿಯೋ ಕೊನೆಯಲ್ಲಿ ಕಮೆಂಟ್ ಮಾಡಿದವ್ರಿಗೆ ವಿಶ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಹಾಯ್ ಹೇಳಬೇಕು, ನಿಮ್ಮ ಹೆಸರು ನಿಮ್ಮ ಊರನ್ನ ಕಮೆಂಟ್ ಮಾಡಿ. ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳೋಕ್ಕಾಗಲ್ಲ, ಬೋರ್ ಆಗ್ಬೋದು ಸ್ಟೋರಿ ನೋಡೋಕ್ಕೆ ನಿಮಗೆ. ಅದಕ್ಕೆ ಯಾರು ಕಮೆಂಟ್ ಮಾಡ್ತೀರೋ ಅವ್ರಿಗೆ ವಿಡಿಯೋ ಕೊನೆಯಲ್ಲಿ ಹಾಯ್ ಹೇಳೋಣ, ಓಕೆನಾ? ಹಂಗೆ ವಿಡಿಯೋ ಹಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ.